ಏನಾಗ್ಬೇಕು ನೀವು ಇಲ್ಲಿ ಈ ಹಾಸ್ಪಿಟ್ಲಿಗೆ?
ವಿಡಿಯೋ ಮಾಡ.
ನಾವೇ ಗ್ರೂಪ್ ಡಿ ಗ್ರೂಪ್ ಡಿ
ಹಾಂ, I D card ಎಲ್ಲಿ ನಿಮ್ಮದು? ಗೌರ್ಮೆಂಟ್ ಕಡೆ ಏನು ಕೊಟ್ಟಿಲ್ವಾ ನಿಮ್ಗೆ I D card ಮತ್ತೊಂದೇನು?
ಓದ್ತೇನಪ್ಪ ಮಾತಾಡ್ಬೇಕು.
ಮಂತಾಗಿರ್ಬೇಕು. ಡಾಕ್ಟರ್ ಹೆಸ್ರೇನು?
ಮನೆಗ ನೀವು ಹಾಸ್ಪಿಟ್ಲಿಗೆ ಎಂಪ್ಲಾಯ್ ಆಗಿರೋದು?
ಬಾಗಿ ಐತಪ್ಪ. ಹಾಂ,
ಮನೆಗೆ ಹಾಸ್ಪಿಟ್ಲಿಗೆ ಎಂಪ್ಲಾಯ್ ಆಗಿರೋದು ನೀವು?
ನೋಡ್ರಿ ಹೆಂಗೆ ತಿಳ್ಕೊಂತೀರಿ ನೀವು.
ಅಲ್ಲ, ಮತ್ತೆ ಮನೆ ಡಾಕ್ಟರ್ ಹೆಸರೇನು?
ಅಲ್ಲ, ಡಾಕ್ಟರ್ ಹೆಸ್ರೇನು ನಾವು ಹೋಗ್ಲಿ. ಒಬ್ರು ಹೇಳೋರು ಕೇಳೋರು ಒಬ್ರು ಯಾರು ಯಾರು ಏನೇನು ಇಲ್ಲ.
ಏನಿಲ್ಲ, ಏನ್ ಬೇಕಾದ್ರೂ
ಇಂಥ ವ್ಯವಸ್ಥೆ ಏನಕ್ಕೆ ಬೇಕು ಹೇಳ್ರಿ? ಹಾಸ್ಪಿಟ್ಲ್ ಅನ್ನೋದು ಜನ ಇನ್ನೆಲ್ಲಿ ಬರ್ತಾರೆ ಇದಕ್ಕೆ? ಡಾಕ್ಟ್ರ್ ಇದ್ರೆ ತಾನೇ ಜನ ಬರೋದು. ಡಾಕ್ಟ್ರೇ ಇಲ್ಲ ಅಂದ್ರೆ ಜನ ಎಲ್ಲೆಲ್ಲಿ ಬರ್ತಾರೆ? ಒಂದಿನ ನೋಡ್ತಾರೆ, ಎರಡು ದಿನ ನೋಡ್ತಾರೆ, ಪೇಷಂಟ್ ಎಲ್ಲಿ ಬರ್ತಾರೆ? ಹಾಕ್ಬಿಡ್ರಿ, ಇನ್ನು ಹಾಕೋದು ಒಂದೇ, ಇದು ಬಿಡೋದು ಒಂದೇ, ಇನ್ನೇನು ಹಾಕ್ಬಿಡ್ರಿ.
ಅಣ್ಣ, ಏನ್ ನೀವು ಒಬ್ರೇ ನೋಡ್ಕೊಳೋದಿಲ್ಲಿ? ನೀವೊಬ್ರೇನಾ? ಏನನ್ ಆ ತಾತನ ಬಗ್ಗೆ, ಆ ಹಾಸ್ಪಿಟ್ಲ್ ಬಗ್ಗೆ ಏನು ಅಭಿಪ್ರಾಯ ಅಂತ ಕೇಳಿದ್ರೆ, ಅಲ್ಲಿ ಗುಂಡಿ ತೋಡಿದ್ಮೇಲೆ ಇಲ್ಲಿ
ಹಾಂ,
ಬಿಡಿ ಸ್ವಾಮಿ, ನನ್ನಂತ
ಬರ್ಬೇಕು ಅಂತ ಹೇಳ್ತಾರೆ.
ವಿಡಿಯೋ ಏನಿಲ್ಲ ಹೇಳಿ, ವಿಡಿಯೋ ಏನಿಲ್ಲ ಹೇಳ್ರಿ ಹೇಳ್ರಿ ಹೇಳ್ಬೇಕು.
ಕೇಳ್ತೀನಿ ನಾನು.
ನಿಮ್ಮಂತ ಹಿರಿಯರು ಹೇಳಿದ್ರೆ ನಿಮ್ಗಂತ
ತಾತ,
ಯಾರು ಕೇಳಿ ಸ್ವಾಮಿ, ಇಲ್ಲಿ
ಆಗ ಅಂತ.
ನಾವೆಲ್ಲೂ ಹಾಕಲ್ಲ.
ಈಗ ನಿಮಗೆ ಎಮರ್ಜೆನ್ಸಿ ಕೇಸ್ ಬಂತು ಅನ್ಕೋ.
ಸ್ವಾಮಿ, ಇಲ್ಲಿ ಬರೋದು ಒಂದೇ, ನಿಮ್ಮ ಎಲ್ಲರೂ ಮಾತಾಡ್ತಾ ಇಸ್ಕೊಂಡದ್ದು ತುಂಬೋದು ಒಂದೇ ಅಷ್ಟೇ ಇಲ್ಲಿ ತೀರ್ಮಾನ ಇದು.
ಹಾಂ
ಒಟ್ನಾಗೆ ಇಲ್ಲಿ ಯಾರು ಇಲ್ಲ.
ಹ್ಞೂ ಹ್ಞೂ ಪಾಪ ಅವ ಅಗ್ಲಿಂದಾಗಲೇ ಇದ್ದು ಅಗ್ಲಿಂದ.
ಹಾಂ
ಏನ್ ಭಯ ಆತದ? ಏನ್ ಮಾಡ್ತಾರ ನಿಮ್ ಶಿರಾದವ್ರು?
ನೇರ್ಲುಗುಡ್ಡ ಗೌರ್ಮೆಂಟ್ ಹಾಸ್ಪಿಟ್ಲು. ಟೈಮ್ ಇನ್ನ ಮೂರುವರೆ. ಡಾಕ್ಟ್ರ್ ನೋಡಿದ್ರೆ ಮೂರು ಗಂಟೆಗೆ ಹೋಗಿದಾರಂತೆ.
ಯಾರು ಇಲ್ಲಿ ಒಳಗಡೆ ಬೈಲಿ ಯಾರಿದ್ದಾರೆ?
ಇಲ್ಲ, ಒಂದು ಪೇಷಂಟ್ ಇಲ್ಲ, ಒಬ್ಬರೇ ಇರಲ್ಲ. ಏನಣ್ಣ ಇದು? ಬನ್ನಿ ಮಹಿಳಾ ಅಧ್ಯಕ್ಷ ವಿದ್ಯಾರ್ಥಿ ಘಟಕ.
ಯಾರು ಇಲ್ಲ ಇಲ್ಲಿ, ಖಾಲಿ.
ಅಲ್ಲ, ಡೈಲಿ ಮೂರು ಗಂಟೆಗೆ ಹೋಗ್ಬೇಕು.
ಈ ಸಂಪತ್ತಿಗೆ ಹಾಸ್ಪಿಟ್ಲ್ ಏನಕ್ಕೆ ಬೇಕಿಲ್ಲಿ?
ಅದೇ ಡೈಲಿ ಮೂರು ಗಂಟೆ ಫಿಕ್ಸು.
ಏನೋ ಟೈಮಿಂಗ್ ಇಲ್ಲ, ಏನಿಲ್ಲ, ಒಂದು ಟೈಮಿಂಗ್ ಸೆನ್ಸ್ ಇಲ್ಲ. ಇದು ನೋಡ್ರಿ, ಇದೆ ವರ್ಕ್ ಆಗ್ತಿಲ್ಲ ಇಲ್ಲಿ.
ಇದು ಹಾಸ್ಪಿಟಲ್
ಇದು ಇನ್ನೇನಕ್ಕೆ ಬೇಕು?
ಇಲ್ಲಿ ಬಂದವರೆಲ್ಲ
ಲ್ಯಾಬ್ ಎಕ್ವಿಪ್ಮೆಂಟ್ಸ್ ತರಿಸಿದಾರೆ, ಹಂಗೆ ಇದೆ.
ಇಲ್ಲ ನಿಂತ್ಕೊಂಡ್ಬಿಡ್ತಾರೆ ಇಲ್ಲೇ.
ಅಲ್ಲ,
ಡಿ ಎಚ್
ಹೋಗಿರ್ತಾರೆ, ಏನು ಮಾಡೋದು? ಹಳ್ಳಿ ಇಲ್ಲಿ ಅವ್ರಿಗೆ ಸವಲತ್ತು ಸಿಕ್ಕಲ್ಲ.
ಹಳ್ಳಿನೇ ಹಳ್ಳಿನಲ್ಲಿ ಏನಾದ್ರು ಪ್ರಾಬ್ಲಮ್ ಆದ್ರೆ ಸಿಟಿಗೆ ಹೋಗ್ಬೇಕಲ್ವಾ?
ಅಲ್ಲ, ಹಳ್ಳಿ ಅಲ್ಲಲ್ಲ, ಅವರಿಗೆ ಯಾವಾಗಲೂ ಸಂಬಳ ಸಿಕ್ಕೇ ಸಿಗುತ್ತಲ್ಲ.
ಅದಕ್ಕೆ
ಹಳ್ಳಿ ಅಂತ ಅಲ್ಲ, ಅವ್ರಿಗೆ ಬರ್ಲಿ ಬಿಡ್ಲಿ ಅವ್ರಿಗೆ ಸಂಬಳ ಹೋಗುತ್ತೆ.
ಅಲ್ಲ, ಸಂಬಳ ಸಿಗುತ್ತೆ.
ಜನಗಳು ಪಾಡಾಕ್ಬೇಕೇನು ಹೇಳಿ?
ಜನಗಳ ಪಾಡಿಗೆ ಏನು ಮಾಡೋಕ್ಕಾಗುತ್ತೆ?
ಹಳ್ಳಿನವ್ರು ಸಿಟಿಗೆ ಹೋಗ್ಬೇಕಾಗುತ್ತಲ್ಲ, ಅದಕ್ಕೆ ತಾನೇ ಹಳ್ಳಿಲಿ ಇರೋದು. ಸಿಟಿಗೆ ಹೋಗೋದ್ ಬೇಡ ಅನ್ಬಿಟ್ಟೇನೆ ಹಳ್ಳಿಗೆ ಮಾಡಿರೋದಲ್ವಾ?
ಹಾ ಹಾ
ಇರ್ಬೇಕಲ್ವಾ ಅಟ್ಲೀಸ್ಟ್ ಅವರು.
ನೋಡಿ, ಈ ನೇರ್ಲುಗುಡ್ಡ ಹಾಸ್ಪಿಟ್ಲ್ ಹಣೆ ಬರ ಹೀಗೆ. ಆ ಡಾಕ್ಟ್ರು ನೋಡಿದ್ರೆ ಮೂರು ಗಂಟೆಗೆ ಓಡೋಗವ್ರೆ. ಡಾಕ್ಟ್ರನೇ ಇಲ್ವಂತೆ ತಿಂಗಳ. ಡಾಕ್ಟ್ರು ಹೆಸರೇ ಗೊತ್ತಿಲ್ಲ ಅವ್ರು ಇವರಿಗೆ.
ನೇಮೇನು ಕಂಟೆಂಟ್ ಮಾಡೋಣ ಇವೆಲ್ಲ ಇವರಿಗೆ.
ಸಾಕು, ಬಂದ್ ಮಾಡಪ್ಪ ಬಿಡ.